ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ವತಿಯಿಂದ ಮೊದಲು ಅಗ್ನಿಹೋತ್ರ ನೂರ ಎಂಟು ಸಾಮೂಹಿಕ ಸೂರ್ಯ ನಮಸ್ಕಾರ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನೂರ ಹನ್ನೆರಡು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆನಂತರ ನಗರದ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆಯನ್ನು ನಡೆಸಲಾಯಿತು. ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಪ್ರಾಂತ ಸಂಚಾಲಕ ಶ್ರೀಕಾಂತ್ ಮಾತನಾಡಿ, ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯಲ್ಲಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಅನಾದಿ ಕಾಲದಲ್ಲೇ ಪತಂಜಲಿ ಮಹಾಮುನಿಗಳು ಯೋಗಾಭ್ಯಾಸ ಮತ್ತು ಪ್ರಕೃತಿ ಚಿಕಿತ್ಸೆಯನ್ನು ಮಾಡುವ ಮೂಲಕ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಂಡು ಬಂದಿದ್ದರು. ಯೋಗದಿಂದ ಸಕಲ ರೋಗಗಳ ನಿಗ್ರಹ ಮತ್ತು ನಿರೋಧಕ ಶಕ್ತಿ ಇದೆ ಎಂಬುದನ್ನು ವೈಜ್ಞಾನಿಕವಾಗಿಯೂ ಸಾಬೀತುಪಡಿಸಲಾಗಿದೆ. ಈ ಕಾರಣಕ್ಕಾಗಿ ವಿಶ್ವದಲ್ಲಿಯೇ ಯೋಗಕ್ಕೆ ಹೆಚ್ಚು ಮಹತ್ವ ಬಂದಿದೆ ಎಂದರು. ಯೋಗ ಶಿಕ್ಷಕಿ ಲಕ್ಷ್ಮಿ ಮಾತನಾಡಿ, ಆರೋಗ್ಯವಂತ ಜೀವನ ಕ್ರಮವನ್ನು ಕಲಿಸುವ ಯೋಗಾಭ್ಯಾಸ ಮತ್ತು ಪ್ರಕೃತಿ ಚಿಕಿತ್ಸಾ ಪದ್ಧತಿಯನ್ನು ಅಳವಡಿಸಿಕೊಂಡು ಆರೋಗ್ಯವಂತರಾಗಿ ಆರೋಗ್ಯವಂತ ಸಮಾಜವನ್ನು ನಿರ್ಮಿಸಬೇಕು ಅಂತ ಕರೆ ನೀಡಿದರು. ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಅಧ್ಯಕ್ಷ ಸುಂದರಾಚಾರಿ ಮಾತನಾಡಿ, ರಥಸಪ್ತಮಿ ದಿನದಂದು ಯೋಗಾಭ್ಯಾಸ ಮತ್ತು ಸಾಮೂಹಿಕ ನೂರ ಎಂಟು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ವೃದ್ಧಿಯಾಗ್ತದೆ. ಬೆಳಗಿನ ಸಮಯದಲ್ಲಿ ಉದಯಿಸುವ ಸೂರ್ಯನಿಂದ ಹೊರಹೊಮ್ಮುವ ಕಿರಣಗಳು ಮೈಮೇಲೆ ಬೀಳೋದ್ರಿಂದ ವಿಟಮಿನ್ ಡಿ ಹೆಚ್ಚಿಗೆ ದೇಹಕ್ಕೆ ದೊರೆಯೋದ್ರಿಂದ ಮೂಳೆಗಳು ಶಕ್ತಿಯುತವಾಗ್ತದೆ ಅಂತ ಹೇಳಿದರು. ಪತಂಜಲಿ ವಿಶ್ವಸ್ತ ಮಂಡಳಿಯ ಸದಸ್ಯ ನಿವೃತ್ತ ಅಧಿಕಾರಿ ಕೇಶವಮೂರ್ತಿಯವರು ಮಧ್ಯರಾತ್ರಿ ಹನ್ನೆರಡು ಮೂವತ್ತರಿಂದ ಬೆಳಗ್ಗೆಯವರೆಗೆ ಸಾವಿರದ ಎಂಟು ಸೂರ್ಯ ನಮಸ್ಕಾರವನ್ನು ಮಾಡುವ ಮೂಲಕ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷೆ ಸರಸ್ವತಮ್ಮ, ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಭಾಸ್ಕರ್, ರಮಣ, ಮಲ್ಲಿಕಾರ್ಜುನ್, ಆನೂರು ಚಿಕ್ಕಣ್ಣ, ತಲದುಮ್ಮನಹಳ್ಳಿ ಲಕ್ಷ್ಮೀನಾರಾಯಣ್, ಮೇಲೂರು ಶ್ರೀನಿವಾಸ್, ಸುಶೀಲಮ್ಮ ಇನ್ನಿತರರು ಉಪಸ್ಥಿತರಿದ್ದರು. ನೂರ ಎಂಟು ಸಾಮೂಹಿಕ ಸೂರ್ಯ ನಮಸ್ಕಾರದ ಬಳಿಕ ಪ್ರಸಾದವನ್ನು ವಿತರಿಸಲಾಯಿತು. ಎಲ್ಲರೂ ಉತ್ಸಾಹದಿಂದ ಭಾಗವಹಿಸಿದರು. ಶೋಭಾಯಾತ್ರೆ ನಗರದ ವಿಜಿಟಿ ರಸ್ತೆಯಿಂದ ಆರಂಭವಾಗಿ ಒಂದು, ಎರಡು ಮತ್ತು ನಗರಪೇಟೆ, ಉಲ್ಲೂರುಪೇಟೆ, ಶಂಕರಮಠ ಬೀದಿ, ರಾಘವೇಂದ್ರ ಸ್ವಾಮಿ ಮಠದ ರಸ್ತೆ, ಶರಾಫ್ ಬೀದಿ ಮೂಲಕ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ಮುಕ್ತಾಯಗೊಳ್ಳಿತು. F Pasha, Sidlaghatta, Royals Kannada.